ವೀಕ್ಷಕರೇ ನಮಸ್ತೆ. ನಾನು ಯಾವ್ದ್ರ ಬಗ್ಗೆ ಮಾತಾಡಕ್ ಬಂದಿದ್ದೀನಿ ಅಂತ ಹೇಳಿದ್ರೆ, ಹನ್ನೆರಡು ವರ್ಷದ ಹಳೆಯ ಕತೆ, ದುರ್ಘಟನೆ ನಡೆದಿರೋದು ಧರ್ಮಸ್ಥಳದ ಸೌಜನ್ಯ ಕೇಸ್. ಈಗ ತಾನೇ ಕೆಲವು ಗಂಟೆಗಳ ಹಿಂದೆ ಸೌಜನ್ಯ ಕೇಸ್ಗೆ ಒಂದು ಸಣ್ಣ ತೀರ್ಪು ಹೊರಗಡೆ ಬಂದಿದೆ. ಇದೇನು ಅಂತಿಮ ತೀರ್ಪು ಅಂತ ಆಗಿಲ್ಲ, ಯಾರು ಅಂತಾನೂ ಸಿಗಾಕೊಂಡಿಲ್ಲ, ಯಾರು ಅಂತ ಕಂಡುಹಿಡಿಯೋಕ್ಕೂ ಆಗಿಲ್ಲ. We can go to the future and next Supreme Court level ಗಂಟ ಹೋಗ್ಬೋದು. ಇದು ಯಾವ ತರ ಕೋರ್ಟ್ಗೆ ಮನವಿ ಇತ್ತು ಅಂತ ಹೇಳಿದ್ರೆ, ಮೂರ್ ತರ ಮನವಿ ಇತ್ತು. ಸಿ ಬಿ ಐ ಕಡೆಯಿಂದ ಒಂದು, ಎರಡು ರಿಟ್ ಅರ್ಜಿ, ರೈಟ್ ರಿಟ್ ಅರ್ಜಿ ಇತ್ತು. ಎರಡು ರಿಟ್ ಯಾವ ಕಡೆಯಿಂದ ಅಂತ ಇತ್ತು ಅಂತ ಹೇಳಿದ್ರೆ, ಸೌಜನ್ಯ ಮನೆ ಕಡೆಯಿಂದ ಒಂದು, ಮತ್ತೆ ಸಂತೋಷ್ ರಾವ್ ಇದ್ನಲ್ಲ, ಯಾರು ಕೃತ್ಯನ ಇದ್ ಮಾಡ್ದ ಅನ್ಬಿಟ್ಟು ಕೇಸ್ ಹಾಕಿ ಒಳಗಡೆ ಹಾಕಿದ್ರಲ್ಲ, ಸಂತೋಷ್ ರಾವ್ ಕಡೆಯಿಂದ ಒಂದು ರಿಟ್ ಇತ್ತು. ಸೊ ಎರಡೂ ರಿಟ್ಗೂ ಉತ್ತರ ಬಂದಿದೆ. ಒಂದು ಕ್ಲಿಯರ್ ಏನಾಗಿದೆ ಅಂದ್ರೆ, ಸಿ ಬಿ ಐ ಕಡೆಯಿಂದ ಒಂದು ಮೆಮೊ ಇತ್ತು. ಎಸ್, ಅಫ್ಕೋರ್ಸ್ ಸಂತೋಷ್ ರಾವೇ ಹತ್ಯೆ ಮಾಡಿರೋದು ಅಂತ ಒಂದು ಮನವಿ ಇತ್ತು. ಅತ್ಯಾಚಾರ ಮಾಡಿ ಹತ್ಯೆ ಮಾಡಿರೋದು ಅನ್ನೋದು ಸಿ ಬಿ ಐ ಕಡೆಯಿಂದ ಮನವಿ ಮನವಿ ಇತ್ತು. ಸೊ ಇಷ್ಟೆಲ್ಲ ಆಗಿ ಏನಾಗಿದೆ ಅಂತ ಹೇಳಿದ್ರೆ, ಸಂತೋಷ್ ರಾವ್ ಅಲ್ಲ, ಸಂತೋಷ್ ರಾವ್ ಅಲ್ಲ, ಕ್ಲಿಯರ್ ಆಗಿ ಸೈಡ್ಗೆ ಹಾಕ್ಬಿಟ್ಟಿದ್ದಾರೆ ಸಂತೋಷ್ ರಾವ್ನ. ಇವನಲ್ಲ, ಈ ವ್ಯಕ್ತಿ ಅದನ್ನ ಕೃತ್ಯನ ಗೈದಿಲ್ಲ ಅನ್ನೋ ಒಂದು ಉದ್ದೇಶನ ಅವ್ರು ಮೆನ್ಷನ್ ಮಾಡಿದ್ದಾರೆ. ಎರಡನೇದು ಇನ್ ಯಾವ್ದು ಅಂತ ಹೇಳಿದ್ರೆ, ಸೌಜನ್ಯ ಅವ್ರ ಮನೆ ಕಡೆಯಿಂದ ಸೌಜನ್ಯ ಅವ್ರ ಮನೆ ಕಡೆಯಿಂದ ರಿಟ್ ಅರ್ಜಿ ಯಾರು ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ಮಾಡಿ ಅನ್ನೋ ಒಂದು ಇತ್ತು. ಅದನ್ನು ಏನ್ ತಗೊಂಡಿಲ್ಲ ಅವರು. ಬಟ್ ತಗೊಂಡಿಲ್ಲ ಅನ್ನೋ ಉದ್ದೇಶಕ್ಕೆ ಬಟ್ they ಅವ್ರ ಫ್ಯಾಮಿಲಿಯವರು ಸುಪ್ರೀಂ ಕೋರ್ಟ್ ಹೋಗ್ಬೋದು. ನೆಕ್ಸ್ಟ್ ಸಂತೋಷ್ ರಾವ್ ಏನ್ ಹಾಕಿದ್ದಾರೆ ಅಂತ ಹೇಳಿದ್ರೆ, ನಾವು ಸೌಜನ್ಯ ಕೇಸು ಯಾರು, ನಾನಂತೂ ರೇಪಿಸ್ಟ್ ಅಲ್ಲ ನಾನು ಅನ್ನೋದನ್ನ ಅದನ್ನು ಹಾಕಿದ್ದಾರೆ. ಸೊ ಸಂತೋಷ್ ರಾವ್ಗೂ ಒಂದ್ ಕಡೆಯಿಂದ ಗೆಲುವು ಸಿಕ್ಕಿದೆ. ಸಿ ಬಿ ಐಗೆ ಒಂಥರ ಚೀಮಾರಿ ಆಗಿದೆ. ಸಿ ಬಿ ಐಗೆ ಹಂಡ್ರೆಡ್ ಪರ್ಸೆಂಟ್ ಚೀಮಾರಿ ಆಗ್ಬಿಟ್ಟಿದೆ ಇಲ್ಲಿ. ಯಾಕೆ ಅವ್ರು ಮಾಡಿ ಯಾರೋ ಒಬ್ಬ ವ್ಯಕ್ತಿನ ಇವನು ಈ ವ್ಯಕ್ತಿ ಇದ್ ಮಾಡ್ದ ಅನ್ನೋದು ಅಲ್ಲ ಅನ್ನೋದು ಈ ಇವತ್ತು ಈ ಒಂದು ಭೂಮಿಲಿ ನಮ್ಮ ಒಂದು ಭಾರತ ದೇಶದಲ್ಲಿ ಒಂದು ಸಣ್ಣ ನ್ಯಾಯ ಸಿಕ್ತಂಗಾಗಿದೆ. ಕಂಪ್ಲೀಟ್ ಅಲ್ಲಿ ನ್ಯಾಯ ಅಲ್ಲ ವೀಕ್ಷಕರೇ, ಸಣ್ಣ ನ್ಯಾಯ, ಒಂದ್ ಚಿಕ್ಕ ನ್ಯಾಯ. ಆ ವ್ಯಕ್ತಿ ಮಾಡಿಲ್ಲ ಅನ್ನೋದು ಒಂದಷ್ಟೇ. ಇನ್ನು ಆ ಹುಡ್ಗಿಗೆ ಈ ಹನ್ನೆರಡು ಹದಿಮೂರು ವರ್ಷದ ಮುಂಚೆ ಹೇಗೆ ಈ ತರ ಅತ್ಯಾಚಾರ ಮಾಡಿದ್ರು ಅದನ್ನೆಲ್ಲ ವಿವರಣೆ ಮಾಡ್ತಾ ಹೋಯ್ತು ಅಂತ ಹೇಳಿದ್ರೆ ಆ, ತುಂಬಾ ಅಸಹ್ಯ ಅನ್ಸುತ್ತೆ, ಮಾತಾಡಕ್ಕೂ ಆಗಲ್ಲ ಅದನ್ನ. ಅದನ್ನ ವ್ಯವಸ್ಥಿತವಾಗಿ ಇನ್ ಭಾಗಶಃ ಇನ್ ಎರಡ್ ಮೂರು ವರ್ಷದೊಳಗಡೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಇದೇ video two years two or three years ಆದ್ಮೇಲೆ ಕೋರ್ಟ್ ರಿಪೀಟ್ ಆದಾಗ ನಾನು ವಿಚಾರ ತಲುಪಿಸ್ತಾ ಇರ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ನಿಜವಾಗ್ಲೂ ಜಯ ಸಿಗುತ್ತೆ ಅನ್ನೋದು ನನಗ್ ನಂಬಿಕೆ ಇದೆ, ನಿಮಗೂ ನಂಬಿಕೆ ಇರ್ಲಿ. ಇದ್ರ ಮೇಲೆ ಯಾವಾಗ್ಲೂ ಒಂದ್ ಕಣ್ಣು ಇಟ್ಟಿರಿ ಇದನ್ನ. ಯಾಕೆ ಅಂತ ಹೇಳಿದ್ರೆ, ಸುಮ್ನೆ ಧರ್ಮಸ್ಥಳ, ಧಾರ್ಮಿಕ ವ್ಯವಸ್ಥೆ, ದೈವ ವ್ಯವಸ್ಥೆ, ಎಲ್ಲಾ ದೇವಸ್ಥಾನಗಳು ಅಂತ ಹೋಗ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ, ಈ ತರ ಕೃತ್ಯಗಳಾಗ್ತಾನೆ ಇರುತ್ತೆ. ಹಾಗಾಗಿ ಈ ವಿಚಾರನ ನಿಮಗ್ ಮುಂದೆ ಹೇಳೋಣ ಅಂತಾನೆ ಹೇಳಕ್ಕೆ ಅಂತ ಬಂದೆ. Thank you.